ವಂದನೆಗಳನ್ನು ಹೇಳಿ.
Okay okay.
Basavanna
ಏನತ್ರಿ ಗೌಡ್ರ?
ಅರಟಾಳ ಕಲಮೇಶ್ ಮಾಸ್ತರ
ಹಾ ಹಾ,
ಇಂಥವೆರಡು ಗಡಿಗಳನ್ನು ಹನುಮಂತ ಮಾಸ್ತರ್ ಮಾಳು ಮಾಸ್ತರ್ ತಯಾರು ಮಾಡಿಬಿಟ್ಟು ಒಂದು ಮಾತು ಹೇಳಿದ.
ಏನ್ ಹೇಳ್ರಿಪ್ಪ ಅವರು?
ದೀಪಾವಳಿದ ಲೈಟ್ ಫುಲ್, ಹೋಳಿ ಹುಣ್ಣಿದೆ ಕಲರ್ ಫುಲ್.
ಹೌದು, ದೀಪಾವಳಿಗೆ ಲೈಟ್ ಫುಲ್, ಹೋಳಿ ಹುಣ್ಣಿಮೆ ಕಲರ್ ಫುಲ್. ಹೌದು,
ದೀಪಾವಳಿದ ಲೈಟ್ ಫುಲ್, ಹೋಳಿ ಹುಣ್ಣಿದೆ ಕಲರ್ ಫುಲ್, ರಾಯಬಾಗ ಬೀರ್ ದೇವರ ಜಾತ್ರೆ ವೆರಿ ವೆರಿ ವಂಡರ್ಫುಲ್ ಅಂತ ಹೇಳಿದ್ರು ನನ್ನ ಆತ್ಮೀಯ ಬಂಧುಗಳೇ.
ಇದೇ ಮಾತ ಯಾಕೆ ಹೇಳಿದ್ರಿಪ್ಪ ಅವರು?
ದೀಪಾವಳಿಯಾಗ ಲೈಟದ ಅಲಂಕಾರ, ಹೋಳಿ ಹುಣ್ಣಿಮ್ಯಾಗ ಬಣ್ಣದ ಅಲಂಕಾರ, ಕರೆ ಇಲ್ಲಿ ಜಾತ್ರೆ ಜನ ಜಯಂಕಾರ.
ಹೌದು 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 ಹೌದ್ರಿಪ್ಪ, ಹೌದು. ಕರೆಯದ ಮಾತಮ್ಮ.
ಖರೆ
ಹೌದು.
ಬಸು,
ಏನ್ರಿಪ್ಪ?
ನೀ ಶಾನ್ಯಾ ಶಾನ್ಯಾ ಆಗಂಟೆ ಉಬ್ಬು ಹಾಕ್ಯಾರ ಅನ್ನಟ್ಟು ಭಾಳ ಹುಚ್ಚರ್ಗತೆ ಮಾತಾಡಕ್ ಹೋಗ್ಬೇಡ.
ಇಬ್ಬು ಆಟ ಹಾಕಿಲ್ರಿ, ಇಪ್ಪತ್ತು ರೂಪಾಯಿನೂ ಹಾಕ್ಯಾರ್ರಿ.
ಹ ನಿನಗೊಂದು ಮಾತು ಹೇಳ್ತೀನಿ,
ಏನ್ ಹೇಳ್ಬೇಕತ್ರಿಪ್ಪ?
ಹುಡುಗರಿಗೆ ಉಬ್ಬು ಹಾಕಂಟೆ ಹುಡುಗರಿಗೆ ಬೇದಿ. ಏನ್ ಹೇಳಿದಿ, ಉಬ್ಬು ಮಾರವರಾಗಿರ್ಲಿ ಆತ್ ಇಬ್ಬರಿಗೆ ಬೇದಿ.
ಹೌದು, ನನಗೆ ಹಾಕಿದಿಲ್ಲ ಅವಾಗ.
ಖರೆ ನೀನು ಅಪೇಕ್ಷೆ ಪಟ್ಟಿ ಅಂತೇಳಿ ನಿನಗೂ ಹಾಕಿದ್ರು.
ಒಡೆದ್ರು ಮತ್ತ ಅಂತುರಿಕ್ರಿ ಪಿನ್ನ ಚುಚ್ಚಿದ ಹಾಲುವನ್ನ ತಂದು.
ಉಪ್ಪು ಒಡೆದಿ ರೊಕ್ಕ ಇಟ್ಕೊಂಡು ನಿನಗೊಂದು ಮಾತು ಹೇಳೋದದ,
ಏನ್ರಿಪ್ಪ?
ಉಪ್ಪು ಉಪಯೋಗ ಇಲ್ಲತ್ತ ಒಡೆದು ಹೋಗದಿ, ರೊಕ್ಕ ಉಪಯೋಗ ಅದತ್ತ ರೊಕ್ಕ ಇಟ್ಕೊಂಡಿ.
ಹೌದು ಹೌದು, ಇಟ್ಕೊಂಡ್ರಿಪ್ಪ, ಇಟ್ಕೊಂಡಿ.
ಕರೆ ಅವರು ಉಪ್ಪುವರೆ ಹಾಕಲಿ, ಸಿರಡಿ ಸರಾರೆ ಹಾಕಲಿ, ಕುರುಕುರು ಚೀಟಿಯರಿ ಹಾಕಲಿ, ಖರೆ ಅದಕ್ಕಿಂತ ಹೆಚ್ಚಿನ ಭಾಗ್ಯ ಯಾವುದೂ ಅಲ್ಲ.
ಹೌದು
ಅವರಲ್ಲಿ ಇರ್ತಕ್ಕಂಥ ಗುಣಕ್ಕೆ ಮೆಚ್ಚುಗೆ ಪಡಕರೆ ಈ ಹಣಕ್ಕೆ ಮೆಚ್ಚುಗೆ ಪಡಕ್ ಹೋಗ್ಬೇಡ. ಇದು ನೀ ತಲೆಯಾಗಿಟ್ಟುವ.
ಹೌದು ಹೌದು ಹೌದು. ಯಾಕೆ ಮೆಚ್ಚುಗೆ ಪಡಬೇಡತ್ರಿಪ್ಪ ನೀವು?
ಇತಿಹಾಸಗಾರ ಹೇಳ್ತಾರ, ಅನ್ನದಾನ, ಕನ್ಯಾದಾನ, ರೊಕ್ಕ ದಾನ, ಗುಹದಾನಕ್ಕಿಂತ ಜಗತ್ತದೊಳಗೆ ಇತಿಹಾಸಗಾರ ಹೇಳ್ತಾರ ಒಂದು ಗುಣ ಶ್ರೇಷ್ಠದ, ಇನ್ನೊಂದು ಅನ್ನದಾನ ಶ್ರೇಷ್ಠದ
ಏನತ್ರಿಪ್ಪ? ಹೌದು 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 ಹೌದು. ಅನ್ನದಾನ ಎಂಬುದು ಭಾಳ ಹೆಚ್ಚಿಂದ ಐತೈತಿ ನೀವು ಹೇಳಕತ್ತೀರಿ ಸರ.
ಹೇಳಕತ್ತಿ. ಇದನ್ನೇ ಯಾಕೆ ಹೇಳುದದ ಅಂತ ಕೇಳಿದ್ರ, ಇವತ್ತು ಜಾತ್ರೆ ಮಾಡ್ಬೇಕಾದ್ರೆ ಸಂಸಾರ ನಡೆಸ್ಬೇಕಾದ್ರೆ ಎಷ್ಟು ಕಠಿಣ ಇರ್ತದ ನೋಡು, ಅಷ್ಟೇ ಕಠಿಣ ಇವತ್ತಿನ ದಿವಸ ಈ ಬೀರಪ್ಪನ ಜಾತ್ರೆ ಕಮಿಟಿ ಅವ್ರಿಗೆ ಅದ ಬಂಧುಗಳೇ.
ಯಾಕ್ರಿಪ್ಪ? ಹೌದು. ಏ ಅದರಿಪ್ಪ ಅದ.
ಆ ಈ ಜಾತ್ರೆ ಮಾಡಿರ್ತಕ್ಕಂಥ ಕಮಿಟಿ ಅವ್ರಿಗೆ ದಯವಿಟ್ಟು ಎಲ್ಲರೂ ಒಮ್ಮೆ ಜೋರಾದ ಚಪ್ಪಾಳೆವನ್ನು ತಡ್ಬೇಕು ತಮ್ಮಲ್ಲಿ ಒಂದು ವಿನಂತಿ ಅದ.
ಹೌದು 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 ಹೌದು.
ಇದೇ ಮಾತನ್ನ ಯಾಕೆ ಹೇಳಿದ ಇವತ್ತು ಕೇಳಿದ್ರೆ, ಬೀರದೇವರ ಜಾತ್ರೆಯನ್ನ ಮಾಡಿ ಊರಿಗೆ ಊಟ ಹಾಕಿಸಿ ಅನ್ನ ದಾಸೋಗನು ಕೂಡ ಮಾಡ್ಯಾರ. ಅದಕ್ಕೆ ಜಗತ್ತದೊಳಗೆ ಅನ್ನ ದಾಸೋಗ ಅಂತಕ್ಕಂಥದ್ದು ಭಾಳ ಹೆಚ್ಚಿಂದದ ಇವತ್ತು ಮಾತಾಡೋದದ.
ಸರ ಭಾಳ ಲೆಕ್ಕ ಇಟ್ಕೊಂಡು ಭಾಳ ವಿಚಾರ ಹಿಡ್ಕೊಂಡು ಮಾತಾಡ್ರಿ ನನ್ನ ಜೋಡ.
ಏನಾತು ಯಾಕತ್ ನಾ ಕೇಳ್ತೀನಿ
ಈ ಕೂಡಿದ ಸಭದಾಗ ಸುಳ್ಳು ಹೇಳೋಕಣ ನಾವು ನಿಮ್ಮನ್ನು ಒಟ್ಟ ಬಿಡಂಗಿಲ್ಲ.
ಅಲ್ಲ, ನಾ ಏನ್ ಸುಳ್ಳು ಹೇಳಿನ ಅತ್ತ
ಆ ಕೂಡಿದ ಸಭದಾಗ ಕೈ ಎತ್ತಿ ಏನ್ ಹೇಳಕತ್ತೀರಿ ನೀವು?
ಏನತ್ತ?
ನೀವು ಅನ್ನದಾನ ನಂಬುದು ಭಾಳ ಹೆಚ್ಚಿಂದ ಐತೆ ಅಂತ ಹೇಳ್ರಿ, ಚಪ್ಪಳಿಗಿನೂ ಹೊಡಿಸಿರಿ.
ಹಾ,
ಈ ಅನ್ನದ ಅಂಬುದು ಭಾಳ ಕಡಿಮೆಯಿಂದ ಅದ ರೀ.
ಮತ್ತೆ ಯಾವ್ದು ಹೆಚ್ಚಿಂದದ
ರೊಕ್ಕದಾನ ಅಂಬುದು ಭಾಳ ಹೆಚ್ಚಿಂದ ಐತಿ ಹಸನ್ಯ. ಒಂದು ಮಾತು ಕೇಳ್ತೀನಿ, ನಿಮಗೆ ಭಾಳ ಕೇಳಂಗಿಲ್ಲ.
ಕೇಳಲ್ಲ.
ಆ ಜಮಖಂಡಿ ತಾಲೂಕದಿಂದ ನೀವು ಬಂದಿರಿ ಹಾಡ್ಲಾಕ, ಮುದ್ದೇಬಿಹಾಳ ತಾಲೂಕದಿಂದ ಅವ್ರು ಬಂದಾರ ಹಾಡ್ಲಾಕ್ರಿ.
ಬಂದಿನಿ ಎದ್ದ ನಿಂತು ಮಾತಾಡತ್ತಾನ ಬರ ಬಂದಾರಲ್ಲ.
ನೀವು ಎರಡೂ ಮೇಳವ್ರನ್ನ ಅನ್ನಿಗೆಗೆ ಬಂದಿರಿ ಏನ್ ರಾಕಿಗೆ ಬಂದಿರಿ? ಯಾಕ್ರಿ? ಹೊಡ್ರಿ ಚಪ್ಪಳಿಗೆ ಅವ್ರನ್ನ ಹಂಗೆ ಕಳ್ಸುನ್
ಏ
ಬಳಗ ನಂದೆ. ನೀವು ಅಣ್ಣಿಗೆ ಬಂದದ ಕರೆ ಇತ್ತಂದ್ರ ಬರಾನ ಬರಾನ ಕಮಿಟಿ ಅವ್ರು ಊಟ ಮಾಡ್ಸ್ಯಾರ.
ಹಾ ಮಾಡ್ಸ್ಯಾರಲ್ಲ,
ಈ ಸಂದ ಮುಗಿದ ಬಳಕೊಮ್ಮೆ ಊಟ ಮಾಡ್ರಿ.
ಮಾಡಿ
ನಸಿಕ್ನ್ಯಾಗ ಆರು ಗಂಟೆಕೊಮ್ಮೆ ಊಟ ಮಾಡ್ರಿ.
ಮಾಡಿ
ಹೋಗು ಎಳೆದಾಗ ನಾಲ್ಕು ರೊಟ್ಟಿ ಪದ್ರ ಕಟ್ಟಿ ಕೊಡ್ತೈತಿ, ರೊಕ್ಕೆಲ್ಲ ರೂಪಾಯಿ ಸುಮ್ಮ ಜೀಪ್ ತೊಗೊಂಡು ಹೋಗಿಬಿಡುದು ನೀವು. ಯಾಕ್ರಿ? ಹೊಡಿ ಚಪ್ಪಳಿಗೆ ಅವ್ರನ್ನ ಬಿಡ್ಬಿಡುದು ಬೇಡ. ಏಹು ಹೌದು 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 ಹುಲಿ,
ರೊಕ್ಕ ಎಲ್ಲ ಕಮಿಟಿಗುಳ್ದು ಅಂದ್ರಿ ಇವ್ರು.
ಹೌದು ಹಂಗೆ ಆಯ್ತು ನಂದು.
ಏಯ್ ಏನ್ ಹೇಳಾಕತ್ತದಿ?
ಓಹೋ, ಏನ್ರಿಪ್ಪ
ರೊಕ್ಕ ಹೆಚ್ಚಿಂದ ವಾದ ಮಾಡ್ಲಾಕತ್ತದಿ.
ರಾಕಿಯಾಗಿ ಬಂದವ್ರು ನೀವು, ನಾ ಅಲ್ಪ ಹಸನ್ಯಾ ನಾನು ಅಣ್ಣಿಗೆ ಬಂದೆವು, ನೀವು ಹೋಗಿ ಬಂದ.
ಬಸವಣ್ಣ, ನಿನಗೊಂದು ಮಾತು ಹೇಳ್ತೀನಿ.
ಏನ್ರಿಪ್ಪ ಏನ್ರಿಪ್ಪ?
ಕಮಿಟಿ ಅವರು ಮಂಗಳಾರತಿ ಆದ ಕೂಡ್ಲೆ ಹದಿನೈದು ಸಾವಿರ ರೂಪಾಯಿ ರೊಕ್ಕ ಕೊಡ್ತಾರೆ.
ಹೌದು,
ಎಲ್ಲಿ ಇಟ್ಕೋತಿ?
ಪ್ಯಾಂಟ್ ಕಿಶಾಗ್ರಿ,
ಇನ್ನು ಅದಕ್ಕಿಂತ ಹೆಚ್ಚು ಕೊಟ್ರಂದ್ರ
ದೋತ್ರ ಹೊಡಿತೀನಿ, ಚಾಳಿ ಹೊಡಿತೀನಿ, ಇದ್ರಾಗ ಹಾಕತ್ತ.
ಇನ್ನು ಅದಕ್ಕಿಂತ ಹೆಚ್ಚು ಕೊಟ್ರಂದ್ರ
ಮನ್ಯಾಗ ಮುಂಬೈ ಚೀಲದವ್ರು ರೊಕ್ಕ ತುಂಬಾಕ ಅಂದಿಲ್ರಿಪ್ಪ, ಅಂದಿಲ್ಲ, ಹೊಟ್ಟೆ ಅಂದಿಲ್ಲ.
ಎಟ್ಟು ಕೊಟ್ರು ಸಾಕು ಅನ್ನೋದಿಲ್ಲ, ಹೊಟ್ಟೆ ಸಾಕು ಅನ್ನೋದಿಲ್ಲ. ಕಲ್ಲಪ್ಪನ ಬಂದ ಕೂಡಲೇ ನೀನು ಊಟಕ್ಕೆ ಕರ್ಕೊಂಡು ಹೋದ,
ಏ ಹೋಗಿರಿಪ್ಪ ಅಲ್ಲಿ ಗುಡಿ ಹಿಂದ.
ಗುಡಿ ಹಿಂದೆ ಕರ್ಕೊಂಡು ಹೋದ, ಎಮ್ಮೆ ತಿಂದಂಗ ಎಂಟು ರೊಟ್ಟಿ ತಿಂದಿ ಮಗನ.
ಸರ, ಅವು ಎಂಟು ರೊಟ್ಟಿ ನಾವು ಒಬ್ಬ ತಿಂದಿಲ್ರಿ, ನನ್ ಜೋಡ ಈ ಮೊಮ್ಮಗನು ತಿಂದಾನ್ರಿ.
ಆ ಹ ಏ ಎಂಟು ರೊಟ್ಟಿ ತಿಂದ ಮತ್ತೊಂದು ರೊಟ್ಟಿ ಹಾಕಾಗ ಏನಂತ ಹೇಳ್ದಿ?
ಹೌದು, ಹೊಟ್ಟೆ ತುಂಬಿದ ಆನಂದಾಗೈತ್ರಿಪ್ಪ, ಸಾಕಂದ್ಯ.
ಹೊಟ್ಟೆ ತುಂಬಿದ ಆನಂದ ಆಗ್ಯದ ಸಾಕ್ರಿಪ್ಪ ಅಂತ ಹೇಳಿದಿ.
ಹೌದು ಹೌದು,
ರೊಕ್ಕ ಎಟ್ಟು ಕೊಟ್ಟರು ಆನಂದ ಆಗಲಿಲ್ಲ, ಸಾಕನ್ಲಿಲ್ಲ, ಅನ್ನಕ್ಕೆ ಆನಂದ ಆತಂದಿ.
ಇಲ್ರಿಪ್ಪ, ಅಂದಿಲ್ಲ. ಹೌದು
ಏನ್ ಅನ್ನಕ್ಕೆ ಆನಂದ ಆತೋ ಏನ್ ರೊಕ್ಕಕ್ಕೆ ಆನಂದ ಆತೋ? ರೊಕ್ಕನ ತಿನ್ಬೇಕಾಗಿತ್ತಲ್ಲ, ರೊಟ್ಟಿ ಯಾಕೆ ತಿಂದಿ?
ಸರ, ಇದು ಹೊಟ್ಟೆ ಸಮಾಧ.
ನಿನ್ನ ಸಮಾಧಾನ ಯಾವ್ದು ಪಡಿಸ್ತತ್ತ?
ಏ ಅನ್ನದಾನ ಅಲ್ರಿಪ್ಪ.
ಮತ್ತೀಗ
ಏ ನಾ ಏನ್ ಅನ್ಬೇಕತ್ತಂದಿನನ್ರಿ, ನೀವು ಬರಾಕ್ ಕುರ್ಸಲೆ ಕಲ್ಸೊಂಬಂದ ನನಗ.
ಈಗೇನಲ್ಲ ತಾನ
ಆ ಬರಾಗ ಏನಂದ್ರಿ, ರೊಕ್ಕದಾನ ಹೆಚ್ಚು ಮಾಡಂದ್ರ ಈಗ ನಿಮ್ ಜಳಕ ಅನ್ಸೈತೆ
ಈಗ ಏ ಹಂಗ ಮಾತಾಡ್ಲಿಕ್ಕೆ ಹೋಗ್ಬೇಡ.
ಅಮ್ಮ. ಹೌದು
ಇಲ್ಲಿ ತನ ತಾವೆಲ್ಲರೂ ಕೂಡ ನಕ್ಕದ್ದು ಸಾಕು.
ಹೌದೌದು.
ಹಾಲುಂಡ ದೈವ ಹರುಷದಿಂದ ರಾಯಬಾಗ ಗ್ರಾಮದೊಳಗೆ ತಾವೆಲ್ಲರೂ ಕೂಡ ಭಕ್ತಿಯಿಂದ ಕೂತೀರಿ.
ಏ ಕುಂತಾರಿಪ್ಪ, ಕುಂತಾರು.
ಇದು.